ಸಂಸದ prajwal revanna pen drive ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೆನ್ಡ್ರೈವ್ ಲೀಕ್ ಮಾಡಿದವರಿಗೆ ಕಾದಿದೆಯಾ ಸಂಕಷ್ಟ ಅನ್ನೋ ಪ್ರಶ್ನೆ ಎದುರಾಗಿದೆ. ಯಾಕಂದ್ರೆ ಈಗಾಗಲೇ ಕಾರ್ತಿಕ್ಗೆ ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ SIT ಅಧಿಕಾರಿಗಳು. ಕಾರ್ತಿಕ್ ಜೊತೆಗೆ ನಾಲ್ವರಿಗೂ ಕೂಡ ಶುರುವಾಗಿದೆ ಬಂಧನದ ಭೀತಿ. ವಿಡಿಯೋ ಹರಿಬಿಟ್ಟವರಿಗಾಗಿ ಹುಡುಕಾಟವನ್ನ ಆರಂಭಿಸಿದ SIT ಅಧಿಕಾರಿಗಳು. ಇನ್ನು ಕಾರ್ತಿಕ್ ಬಳಿ ಇದ್ದಂತಹ ವಿಡಿಯೋವನ್ನ ಹರಿಬಿಟ್ಟವರು ಯಾರು, ಇನ್ನು ಯಾರೆಲ್ಲ ಈ ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾರೆ ಅನ್ನೋದ್ರ ಹಿಂದೆ ಬಿದ್ದಿದ್ದಾರೆ ಈಗ SIT ಅಧಿಕಾರಿಗಳು. ನೀವೇನಾದ್ರೂ ಈ ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ರೆ, ಶೇರ್ ಮಾಡಿದ್ರೆ ಅಥವಾ ನಿಮ್ಮ ಮೊಬೈಲ್ನಲ್ಲಿ ಈ ವಿಡಿಯೋಗಳಿದ್ರೆ ನಿಮ್ಮ ಮನೆ ಬಾಗಿಲಿಗೂ ಕೂಡ SIT ಅಧಿಕಾರಿಗಳು ಬರಲಿದ್ದಾರೆ, ಎಚ್ಚರ. ಎಸ್ ಕಾರ್ತಿಕ್ ಸೇರಿ ಈಗಾಗಲೇ ನಾಲ್ವರಿಗೆ ಬಂಧನದ ಭೀತಿ ಕೂಡ ಶುರುವಾಗಿದೆ. ಕಾರ್ತಿಕ್ಗೆ ಈಗಾಗಲೇ ನೋಟಿಸ್ ಅನ್ನ ಕೂಡ ಜಾರಿ ಮಾಡಿದ್ದಾರೆ ವಿಚಾರಣೆಗೆ ಆಗಮಿಸುವಂತೆ. ಇನ್ನು ವಿಚಾರಣೆಗೆ ಕರೆದು ಅರೆಸ್ಟ್ ಮಾಡ್ತಾರಾ SIT ಅಧಿಕಾರಿಗಳು ಅನ್ನೋ ಭಯ ಕೂಡ ಇದೆ. ಇನ್ನುಳಿದ ನಾಲ್ವರಿಗೆ ಇನ್ನುಳಿದ ನಾಲ್ವರಿಗೂ ಕೂಡ ಇನ್ನೇನು ನೋಟಿಸ್ ಅನ್ನ ರಿಲೀಸ್ ಮಾಡುವ ಸಾಧ್ಯತೆ ಕೂಡ ಇದೆ. ಸೊ ಹೀಗಾಗಿ ವಿಚಾರಣೆಗೆ ಕರೆದು ಅರೆಸ್ಟ್ ಮಾಡಿಬಿಡ್ತಾರಾ ಅನ್ನೋ ಭಯದಲ್ಲೂ ಕೂಡ ಇದ್ದಾರೆ ಕಾರ್ತಿಕ್ ಸೇರಿ ನಾಲ್ವರು. ಪೆನ್ ಡ್ರೈವ್ ಹರಿಬಿಟ್ಟವರು ಯಾರು ಅನ್ನೋದ್ರ ಬಗ್ಗೆ ಈಗಾಗಲೇ ಸಾಕ್ಷಿಯನ್ನ ಕಲೆ ಹಾಕಿದೆ SIT ಟೀಮ್. ಕಲೆ ಹಾಕಿರುವ ಸಾಕ್ಷಿಗಳನ್ನ ಆಧರಿಸಿ ಈಗ ನಾಲ್ವರ ಮೇಲೆ SIT ಅಧಿಕಾರಿಗಳಿಗೆ ಅನುಮಾನ ಮೂಡಿದೆ. ಹಾಗಾದ್ರೆ ಆ ನಾಲ್ವರು ಯಾರು? ಒಂದು ಕಾರ್ತಿಕ್, ಇನ್ನುಳಿದ ನಾಲ್ವರು ನವೀನ್ ಗೌಡ, ಪುಟ್ಟರಾಜು ಹಾಗೂ ಚೇತನ್. ಇವರ ವಿರುದ್ಧ ಕೂಡ ಕೇಸ್ ದಾಖಲಾಗಿದೆ. ಈಗಾಗಲೇ ನಾಲ್ವರ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ಕೂಡ ವಜಾ ಮಾಡಲಾಗಿದೆ. ಹೀಗಾಗಿ ನವೀನ್ ಗೌಡ, ಪುಟ್ಟರಾಜು ಹಾಗೂ ಚೇತನ್ ಕಾರ್ತಿಕ್ ಜೊತೆಗೆ ಒಳಗೋಗ್ತಾರಾ ಇಲ್ವಾ ಅನ್ನೋದ್ರ ಕುರಿತಾಗಿ ಕಾದು ನೋಡಬೇಕು. ನೋಟಿಸ್ ಅನ್ನ ಜಾರಿ ಮಾಡಿ ವಿಚಾರಣೆಗೆ ಕರೆದು ಅರೆಸ್ಟ್ ಮಾಡುವ ಸಾಧ್ಯತೆ ಕೂಡ ಇರುವಂಥದ್ದು. ಮಾಡಿಬಿಡ್ತಾರಾ ಅನ್ನೋ ಭಯದಲ್ಲೂ ಕೂಡ ಈ ನಾಲ್ವರು ಇದ್ದಾರೆ. ಹಾಗೆ ಇನ್ನು ಯಾರ್ಯಾರೆಲ್ಲ ಈ ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟಿದ್ದಾರೋ, ಬೇರೆಯವರಿಗೆ ಶೇರ್ ಮಾಡಿದ್ದಾರೋ ಅವರ ಹಿಂದೆಯೂ ಕೂಡ SIT ಅಧಿಕಾರಿಗಳು ಬಿದ್ದಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ ಈ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ. ಈಗ ಪೆನ್ಡ್ರೈವ್ ಲೀಕ್ ಮಾಡಿದವರಿಗೆ ಹಾಗೆ ವಿಡಿಯೋಗಳನ್ನ ಶೇರ್ ಮಾಡಿದವರಿಗೂ ಕೂಡ ಸಂಕಷ್ಟ ಎದುರಾಗಿರುವಂಥದ್ದು. ಈಗಾಗಲೇ ಎಷ್ಟು ಮಂದಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ SIT ಅಧಿಕಾರಿಗಳು? ವಿಚಾರಣೆ ನಡೀತಾ ಇದೆಯಾ? ಇತ್ತ ಕಾರ್ತಿಕ್ಗೂ ಕೂಡ ನೋಟಿಸ್ ತಲುಪಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. Over all details.
ಆ ಮಧು, ಸಂಸದ prajwal revanna ಆ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಎಲ್ಲಾ ಆಯಾಮದಲ್ಲೂ ಕೂಡ ಅಧಿಕಾರಿಗಳು ತನಿಖೆಯನ್ನು ನಡೆಸ್ತಾ ಇರುವಂತದ್ದು. ಇನ್ನೊಂದು ಭಾಗದಲ್ಲಿ ನೋಡೋದಾದ್ರೆ, ಈ ಪ್ರಮುಖವಾಗಿ ಈ ಪೆನ್ ಡ್ರೈವ್ಗಳನ್ನ ಇಡೀ ಹಾಸನ ಜಿಲ್ಲೆಯಾದ್ಯಂತ ಕೇರಿ ಕೇರಿಗಳಿಗೆ ಮನೆ ಬಾಗಿಲ ಬಳಿ ಹೋಗಿ ಎಸೆಯುವಂತವರು, ಹಂಚಿದವರು ಯಾರು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ದೊಡ್ಡ ಮಟ್ಟದ ಚರ್ಚೆಗಳು ಕೂಡ ನಡೆದಿತ್ತು. ಸರ್ಕಾರ ಕೂಡ ಅವರನ್ನ ಬಂಧನ ಮಾಡಬೇಕು, ಅವರಿಂದಲೇ ಅನೇಕ ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ಹರಾಜಾಗಿದೆ ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರತಿಪಕ್ಷಗಳು ಕೂಡ ಆರೋಪವನ್ನ ಮಾಡ್ತಾ ಇದ್ರು. ಆ ಸದ್ಯಕ್ಕೆ ಆ ಕಾರ್ತಿಕ್ ಏನಿದ್ದಾನೆ, ಈ ಕಾರ್ತಿಕ್ ಸೇರಿ ನಾಲ್ವರಿಗೆ ಈಗ ಬಂಧನದ ಭೀತಿ ಕೂಡ ಶುರುವಾಗಿರುವಂತದ್ದು. ಕಾರ್ತಿಕ್ ಬಳಿ ಇದ್ದಂತಹ ವಿಡಿಯೋವನ್ನ ಹರಿಬಿಟ್ಟವರು ಯಾರು ಅನ್ನೋ ಒಂದು ನಿಟ್ಟಿನಲ್ಲಿ, ಅಂತಂದ್ರೆ ಕಾರ್ತಿಕ್ ಕಾರ್ ಕಾರು ಚಾಲಕ ಆಗಿರ್ತಾನೆ prajwal revanna ಅವ್ರದ್ದು, ಆತನ ಬಳಿಯೇ ಖಾಸಗಿ ವಿಡಿಯೋಗಳು ಎಲ್ಲಾ ಇದ್ವು ಅನ್ನೋ ಒಂದು ಮಾಹಿತಿ ಕೂಡ ಇರುವಂತದ್ದು. ಈ ಸಂದರ್ಭದಲ್ಲಿ ಕಾರ್ತಿಕ್ ಬಳಿ ಇದ್ದಂತಹ ವಿಡಿಯೋವನ್ನು ತೆಗೆದುಕೊಂಡು ಯಾರು ಈ ರೀತಿ ಹರಿಬಿಟ್ರು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ದೊಡ್ಡ ಮಟ್ಟದ ಚರ್ಚೆಗಳು ಕೂಡ ಆಗ್ತಾ ಇರುವಂತದ್ದು. ಸದ್ಯಕ್ಕೆ ವಿಡಿಯೋ ಹರಿಬಿಟ್ಟವರಿಗಾಗಿ ಈಗ SIT ಅಧಿಕಾರಿಗಳು ಕೂಡ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಪೆನ್ ಡ್ರೈವ್ ಹರಿಬಿಟ್ಟವರು ಯಾರು ಎಂಬ ಬಗ್ಗೆ ಸಾಕ್ಷ್ಯವನ್ನು ಕೂಡ ಕಲೆ ಹಾಕ್ತಾ ಇರುವಂತದ್ದು. ಇದರಲ್ಲಿ ಪ್ರಮುಖವಾಗಿ ಕಾರ್ತಿಕ್, ನವೀನ್ ಗೌಡ, ಪುಟ್ಟರಾಜು ಮತ್ತು ಆ ಚೇತನ್ ವಿರುದ್ಧ ಈಗಾಗಲೇ ಕೇಸ್ ಕೂಡ ದಾಖಲಾಗಿರುವಂತದ್ದು. ಈಗಾಗಲೇ ನಾಲ್ವರ ನಿರೀಕ್ಷಣಾ ಜಾಮೀನು ಅರ್ಜಿ ಕೂಡ ವಜಾ ಆಗಿದೆ. ಆದ್ರೆ ಇವರ ಬಂಧನ ಆಗಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಸಾಮಾಜಿಕ ಜಾಲತಾಣದಲ್ಲಾಗಿರ್ಬಹುದು, ಪ್ರತಿಪಕ್ಷಗಳಾಗಿರ್ಬಹುದು, ಸರ್ಕಾರದ ವಿರುದ್ಧವಾಗಿ ಮುಗಿಬಿದ್ದಿರುವಂತದ್ದು. ಇವರನ್ನ ಬಚಾವ್ ಮಾಡುವಂತಹ ನಿಟ್ಟಿನಲ್ಲಿ ಸರ್ಕಾರ ಕೂಡ ವರ್ತನೆ ಮಾಡ್ತಾ ಇದೆ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇದೆ. ಸದ್ಯಕ್ಕೆ ಈ ನಾಲ್ವರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡ್ಬೇಕಾಗುತ್ತೆ. ಏನೋ ಅರೆಸ್ಟ್ ಮಾಡುವಂತಹ ಭಯದಲ್ಲಿ ನಾಲ್ವರು ಕೂಡ ಎಸ್ಕೇಪ್ ಹಾಕಿದ್ದಾರೆ. ಇವರ ಹುಡುಕಾಟದಲ್ಲೂ ಕೂಡ ಈಗ SIT ಅಧಿಕಾರಿಗಳು ತೊಡ್ಕೊಂಡಿರುವಂತದ್ದು. ಯಾವುದೇ ವ್ಯಕ್ತಿಯ ಖಾಸಗಿ ಕ್ಷಣಗಳನ್ನ ರೆಕಾರ್ಡ್ ಮಾಡ್ಕೊಳ್ಳೋದೇ ತಪ್ಪು. ಅದನ್ನ ಬಿಟ್ಟು ಸಾಮಾಜಿಕ ಜಾಲತಾಣದಲ್ಲಾಗಿರ್ಬೋದು, ಅದರಲ್ಲೂ ಕೂಡ ಈ ರೀತಿಯಾಗಿ ಪೆನ್ ಡ್ರೈವ್ಗಳಲ್ಲಿ ಕಾಪಿ ಮಾಡಿ ಇಡೀ ಜಿಲ್ಲೆಯಾದ್ಯಂತ ಹಂಚಿದ್ದು ದೊಡ್ಡ ಮಟ್ಟದ ಸಂಚಲನವನ್ನು ಕೂಡ ಉಂಟು ಮಾಡಿತ್ತು. ಹೀಗಾಗಿ prajwal revanna ಅವರು ಕೂಡ ಈಗ ವಿದೇಶದಲ್ಲಿರೋದು ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಹೀಗಾಗಿ ಈ ಪೆನ್ ಡ್ರೈವ್ ಅನ್ನ ಎಲ್ಲಿಂದ ಪರ್ಚೇಸ್ ಮಾಡಿದ್ರು, ಅದೇ ರೀತಿಯಾಗಿ ಈ ಪೆನ್ ಡ್ರೈವ್ ನ ಮೂಲ ವಿಡಿಯೋಗಳನ್ನು ಕೂಡ ಆಧರಿಸಿ ತನಿಖೆ ನಡೆಯುತ್ತೆ. ಹೀಗಾಗಿ ಈ ಪೆನ್ ಡ್ರೈವ್ ಹಂಚಿದವರನ್ನ ಹೆಡೆಮುರಿ ಕಟ್ಟಬೇಕು, ಇವರ ಇವರನ್ನ ಅರೆಸ್ಟ್ ಮಾಡಿ ಹೆಚ್ಚಿನ ವಿಚಾರಣೆಯನ್ನು ಕೂಡ ನಡೆಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈಗಾಗಲೇ ಕಾರ್ತಿಕ್ ಹೇಳಿದ ಹಾಗೆ ದೇವರಾಜೇಗೌಡ್ರೆ ಈ ಒಂದು ವಿಡಿಯೋಗಳನ್ನ ಲೀಕ್ ಮಾಡಿದ್ರು ಅನ್ನೊಂದು ಆರೋಪವನ್ನ ಕಾರ್ತಿಕ್ ಮಾಡ್ತಾ ಇದ್ದ. ಆದ್ರೆ ದೇವರಾಜೇಗೌಡರು ಹೇಳುವಂತದ್ದು, ನಾನು ಯಾವುದೇ ಕಾರಣಕ್ಕೂ ಕೂಡ ಈ ವಿಡಿಯೋಗಳನ್ನ ಲೀಕ್ ಮಾಡಿಲ್ಲ, ಇದನ್ನ ಲೀಕ್ ಮಾಡಿದವರು ಆ ಕಾಂಗ್ರೆಸ್ನವರು, ಕಾಂಗ್ರೆಸ್ ಸರ್ಕಾರದವರ ಕೂಡ ಪ್ರಮುಖವಾಗಿ ಡಿ ಕೆ ಶಿವಕುಮಾರ್ ಇದನ್ನ ಲೀಕ್ ಮಾಡಿದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಗಂಭೀರ ಆರೋಪವನ್ನು ಕೂಡ ಮಾಡಿದ್ರು. ಹೀಗಾಗಿ ಎಲ್ಲೋ ಒಂದು ಕಡೆ ಈ ಪೆನ್ ಡ್ರೈವ್ ಅನ್ನ ಯಾರು ಹಂಚಿದ್ರು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಈಗ ಅಧಿಕಾರಿಗಳು ಆ ಈ ಕಾರ್ತಿಕ್, ನವೀನ್ ಗೌಡ, ಪುಟ್ಟರಾಜು ಮತ್ತೆ ಈ ಚೇತನ್ ವಿರುದ್ಧವಾಗಿ ಈಗ ಇವರ ಬೆನ್ ಬಿದ್ದಿರುವಂತದ್ದು. ಇವರು ಸಿಕ್ಕಂತಹ ಸಂದರ್ಭದಲ್ಲಿ ಪ್ರಕರಣಕ್ಕೆ ಮತ್ತೊಂದು ಆ ಮೇಜರ್ ಟ್ವಿಸ್ಟ್ ಕೂಡ ಸಿಕ್ಕಂತಾಗುತ್ತೆ. ಸದ್ಯಕ್ಕೆ ಕಾರ್ತಿಕ್ ಒಂದು ಬಾರಿ ಹೇಳಿಕೆಯನ್ನು ಕೂಡ ದಾಖಲಿಸಿದ್ದಾನೆ. ಆದ್ರೆ ದೇವರಾಜಗೌಡರ ವಿರುದ್ಧವಾಗಿ ಆತ ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಇನ್ನು ನವೀನ್ ಗೌಡ, ಪುಟ್ಟರಾಜ್ ಮತ್ತೆ ಈ ಚೇತನ್ ಏನಿದ್ದಾರೆ, ಇವರು ಎಸ್ I T ಅಧಿಕಾರಿಗಳಿಗೆ ತಗಲಾಕೊಂಡಿಲ್ಲ. ನಿರೀಕ್ಷಣಾ ಜಾಮೀನು ಏನು ವಜಾ ಆಗಿದೆಯಲ್ಲ, ಈ ಹಿನ್ನೆಲೆಯಲ್ಲೂ ಕೂಡ ಅವರು ಅರೆಸ್ಟ್ ಆಗುವ ಭೀತಿಯಲ್ಲಿ ನಾಪತ್ತೆಯಾಗಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಹೀಗಾಗಿ ಪೊಲೀಸ್ ಅಧಿಕಾರಿಗಳು, ಎಸ್ I T ಅಧಿಕಾರಿಗಳು ಇವರಿಗೆ ಬಲೆ ಬೀಸಿ ಇವರನ್ನ ಬಂಧನ ಮಾಡಿ ನಂತರ ಮುಂದಿನ ಆಯಾಮದಲ್ಲಿ ತನಿಖೆಯನ್ನ ಕೈಗೊಳ್ಳಲಿದ್ದಾರೆ. Madhu.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.